ನಮಸ್ಕಾರ ಕರ್ನಾಟಕ ಒಂದು ಮಟ್ಟದಲ್ಲಿ ಧರ್ಮಸ್ಥಳದ ವಿಚಾರದಲ್ಲಿ ಕೊಲೆಗಾರರು ಅಥವಾ ಕೊಲೆ ಮಾಡಿರುವಂತಹ ಆರೋಪಿಗಳು ಎಲ್ಲ ರಣತಂತ್ರಗಾರಿಕೆಯನ್ನ ಬಳಸಿ ಕೊನೆಗೆ ಯಾವುದೂ ವರ್ಕೌಟ್ ಆಗದಿದ್ದಾಗ ಜನಾಕ್ರೋಶ ಜಾಸ್ತಿಯಾದಾಗ ಬಿಜೆಪಿಯ ವಿಜೇಂದ್ರ ಮತ್ತೆ ಒಂದಷ್ಟು ಎಂಎಲ್ಎಗಳನ್ನು ಧರ್ಮಸ್ಥಳದ ಯಾತ್ರೆಗೆ ಕಳಿಸಿ ಕಾಂಗ್ರೆಸ್ ಸರ್ಕಾರದ ಮೇಲೆ ಒತ್ತಡವನ್ನು ಏರಿ ನಮಗಿರೋ ಮಾಹಿತಿ ಪ್ರಕಾರ ಎಸ್ಐಟಿ ಸದ್ಯಕ್ಕೆ ಯಾವ ತನಿಖೆನೂ ಮಾಡ್ತಾ ಇಲ್ಲ ಜಸ್ಟ್ ಸುಮ್ಮನಾಗಿದ್ದಾರೆ ಎನ್ನುವ ವರದಿ ಇದೆ ಜೊತೆಯಲ್ಲಿ ಆಘಾತಕಾರಿ ಅಂದರೆ ಎಸ್ಐಟಿಯ ರಿಪೋರ್ಟ್ ಅನ್ನ ಸ್ವೀಕಾರ ಮಾಡಿದಂತ ಸರ್ಕಾರ ಸೆಷನ್ನಲ್ಲಿ ಇಡಬಹುದು ಜನರ ಮುಂದೆ ಇಡಬಹುದು ಮಾಧ್ಯಮದ ಮುಂದೆ ಇಡಬಹುದು ಎಸ್ಐಟಿಯ ಯಾವುದೇ ವರದಿ ಬರುವ ಮುನ್ನ ಒಬ್ಬ ದಿನೇಶ್ ಗುಂಡೂರಾವ್ ಇದು ಕಮ್ಯುನಿಸ್ಟ್ ಅವರು ಇರ್ಬೋದು ಅಂತ ಹೇಳಿಕೆ ಕೊಡೋದು ಡಿಕೆ ಶಿವಕುಮಾರ್ ಅವರು ಖಾಲಿ ಡಬ್ಬ ಅನ್ನೋದು ಲಕ್ಷ್ಮೀ ಹೆಬ್ಬಾಳ್ಕರ್ ಒಂದಷ್ಟು ರಿಪೋರ್ಟ್ಸ್ ಇದೆ ಅದು ಒಂದು ಷಡ್ಯಂತ್ರದ ಭಾಗ ಅಂತ ಡಿಕೆ ಶಿವಕುಮಾರ್ ಗೊತ್ತಿದೆ ಅಂತ ಆಕೆ ಸ್ಟೇಟ್ಮೆಂಟ್ ಕೊಡೋದು ಇದೆಲ್ಲ ನೋಡಿದ್ರೆ ಒಬ್ಬ ಡೆಪ್ಯೂಟಿ ಸಿಎಂ ಆಗಿರ್ಬೋದು ಅಥವಾ ಒಬ್ಬ ಲಕ್ಷ್ಮಿ ಅಂಬಳ್ಕರ್ ಆಗಿರ್ಬೋದು ದಿನೇಶ್ ಗುಂಡೂರ ಆಗಿರ್ಬೋದು ಒಬ್ಬ ಹೋಮ್ ಮಿನಿಸ್ಟರ್ ಆಗಿರ್ಬೋದು ಪರಮೇಶ್ವರ್ ಆಗಿರ್ಬೋದು ಎಸ್ಐಟಿ ತನಿಖಾ ವರದಿಯನ್ನು ಸಬ್ಮಿಟ್ ಮಾಡಕ್ಕೆ ಸ್ವೀಕಾರ ಮಾಡಲೇ ಇಲ್ಲ ಆದರೆ ಅದಕ್ಕೆ ಮುಂಚೆನೇ ಟಿಪ್ಪಣಿಗಳನ್ನ ನೆಗೆಟಿವ್ ಮಾತುಗಳನ್ನ ಇವರೇ ಸೃಷ್ಟಿ ಮಾಡಿದಂಥ ಎಸ್ಐಟಿ ಬಗ್ಗೆ ಕಸ್ತೂರ್ಬಾ ಹಾಸ್ಪಿಟ್ಲಲ್ಲಿ ಒಂಬತ್ತಕ್ಕೂ ಹೆಚ್ಚು ಪಳೆಯುವಳಿಕೆಗಳು ಸ್ಟಾಕ್ ಆಗಿದೆ ಇಂಟ್ರೀಮ್ ರಿಪೋರ್ಟ್ ಅನ್ನ ಎಸ್ಐಟಿ ಅವರು ಕೊಟ್ಟೇ ಇಲ್ಲ ಇವತ್ತು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಯಾವ ಮಟ್ಟದ ಕೊಳೆಗಾರರು ಯಾವ ಮಟ್ಟದ ಪ್ರೆಷರ್ನ ಬಿಲ್ಡಪ್ ಮಾಡಿದ್ದಾರೆ ಅಂತಂದ್ರೆ ಬಿಜೆಪಿಯವರು ಒಂದು ರೌಂಡು ಧರಣಿಗೆ ಹೋಗಿದ ತಕ್ಷಣ ಎಲ್ಲಿ ಇವರಿಗೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸಮಸ್ಯೆ ಆಗುತ್ತೆ ಅಂತೇಳಿ ಎಸ್ ಐ ಟಿ ತನಿಖೆಯನ್ನೇ ಅನ್ಅಫಿಷಿಯಲ್ ಆಗಿ ನಿಲ್ಲಿಸಿದ್ದಾರೆ ಅಂತ ವರದಿ ಇದೆ ಇದು ಅಫಿಷಿಯಲ್ ಆಗಿ ಹೇಳಿಲ್ಲ ಸುಮ್ಮನೆ ನಿಂಪಾಣಿ ಇರ್ರಿ ನೋಡೋಣ ಕಾದ್ ನೋಡೋಣ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಹಾಗಾದ್ರೆ ದೇಶದಲ್ಲಿ ದೊಡ್ಡ ದೊಡ್ಡ ಕೊಲೆಗಳನ್ನು ಮಾಡಿದಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಕಾನೂನು ಕ್ರಮ ತಗೊಳ್ಳೋಕ್ಕಾಗಲ್ಲ ಸರ್ಕಾರ ಒಂದು ಪೊಲೀಸ್ ಇಲಾಖೆ ಒಬ್ಬ ಹೋಮ್ ಮಿನಿಸ್ಟರ್ ಒಬ್ಬ ಡೆಪ್ಯೂಟಿ ಸಿಎಂ ಅಂತಾರೆ ಹಾಗಾದ್ರೆ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಕಾನೂನು ಇರೋದು ಬರೀ ಪ್ರಜ್ವಲ್ ಅಂತವರ್ಗ ಪ್ರಜ್ವಲ್ ಕೇಸಲ್ಲಿ ಯಾರು ಇಷ್ಟು ಇಂಟ್ರೆಸ್ಟ್ ತಗೊಂಡು ಒಂಬತ್ತು ತಿಂಗಳಿಗೆ ಕನ್ವಿಕ್ಷನ್ ಕೊಟ್ಟರು ಅಂತ ನಮ್ ಎಲ್ಲರಿಗೂ ಗೊತ್ತಿದೆ ಪ್ರಜ್ವಲ್ ಕೇಸಲ್ಲಿ ಅಂದರೆ ನೀವು ಸೆಲೆಕ್ಟೆಡ್ ಕೇಸುಗಳನ್ನು ತಗೊಂಡು ನಿಮ್ಮ ರಾಜಕೀಯ ತೀಟಗಳನ್ನ ತೀಸ್ಕೊಳಕ್ಕೋಸ್ಕರ ಕನ್ವಿಕ್ಷನ್ಗಳನ್ನು ಮಾಡಿಸ್ತೀರಾ ಫಾಸ್ಟ್ ಟ್ಯಾಕ್ ಕೋರ್ಟ್ ಗಳನ್ನ ನಡೆಸ್ತೀರಾ ಅಂತ ಆಯ್ತು ವೆದರ್ ಇಟ್ ಈಸ್ ಪ್ರಜ್ವಲ್ ಕೇಸ್ ಅಥವಾ ದರ್ಶನ್ ಕೇಸ್ ಆಗಿರಬಹುದು ಎರಡೂ ಕೇಸಲ್ಲೂ ಅಷ್ಟೇ ನೆನೆ ದರ್ಶನ್ ಕೇಸಲ್ಲಿ ರಾಮನಗರ ಕೆಲಸ ಮಾಡಿದ್ರೆ ಪ್ರಜ್ವಲ್ ಕೇಸಲ್ಲಿ ಕನಕಪುರ ಕೆಲಸ ಮಾಡಿದೆ ಅಂತ ಇಡೀ ರಾಜ್ಯಕ್ಕೆ ಗೊತ್ತಿರುವಂತ ಕೆಲಸ ಅಂದ್ರೆ ನಿಮ್ಮ ನಿಮ್ಮ ತೀಟೆಗಳನ್ನ ತೀಸ್ಕೊಳಕ್ಕೆ ಗೌರ್ಮೆಂಟ್ ಮಿಷನರಿಗಳನ್ನು ಅಸೆಂಬ್ಲಿಯನ್ನ ಸರ್ಕಾರದ ಪವರ್ ಅನ್ನ ಪೊಲೀಸನ್ನ ಪ್ರಾಸಿಕ್ಯೂಷನ್ನ ದಿಕ್ಕು ತಪ್ಪಿಸಲಿಕ್ಕೆ ಪ್ರಾಸಿಕ್ಯೂಟರ್ಗಳನ್ನು ಬಳಸ್ತಾ ಇದ್ದೀರಾ ಅನ್ನೋ ಒಂದು ನೇರವಾದಂತ ಪ್ರಶ್ನೆಯನ್ನ ರಾಜ್ಯ ಸರ್ಕಾರ ಕೇಳಲೇಬೇಕಾಗಿದೆ ಪ್ರಜ್ವಲ್ ಕೇಸಲ್ಲಿ ಕಂಡಿದ್ದೇನೋ ದರ್ಶನ್ ಕೇಸಲ್ಲಿ ಕಂಡಿದ್ದೇನೋ ಮತ್ತೆ ಧರ್ಮಸ್ಥಳ ಕೇಸಲ್ಲಿ ಕಾಣದಿರೋದೇನೋ ಅಥವಾ ಏನು ಮುಚ್ಚೆ ಕೊರಟಿದ್ದೀರಾ ನೇರವಾಗಿ ಹೇಳ್ಬಿಡಿ ರಾಜ್ಯ ಸರ್ಕಾರ ನಮ್ಮ ಕೆಪಾಸಿಟಿ ಎಲ್ಲ ನಮ್ಮ ಮೇಲೆ ಒದಳ ಜಾಸ್ತಿ ಇದೆ ನಾವು ತನಿಖೆ ಮಾಡಲ್ಲ ಸಂವಿಧಾನದ ಮೇಲೆ ಮೇಲ್ಗಡೆ ಈ ಧರ್ಮಸ್ಥಳದ ಕೊಲೆಗಾರರು ಬರ್ತಾರೆ ಸಂವಿಧಾನದ ಕೆಳಗಡೆ ಬರಲ್ಲ ಅಂತಂದ್ರೆ ನಾವು ಯಾರು ಕೇಳೋದೇ ಇಲ್ಲ ಯಾವ ಮಟ್ಟದ ಬಿಜೆಪಿ ಕಾಂಗ್ರೆಸ್ ಒಗ್ಗಟ್ಟಾಗಿ ರಕ್ಷಣೆ ಈ ಒಂದು ಧರ್ಮಸ್ಥಳದ ನಡೆದಿರುವ ಹತ್ಯಾಕಾಂಡಕ್ಕೆ ಬೆನ್ನಿಗೆ ಎಲುಬಾಗಿ ನಿಂತಿದ್ದಾರೆ ಅಂತಂದ್ರೆ ನಮ್ಗಳಿಗೆ ನಾಚಿಕೆ ಆಗುತ್ತೆ ಇಂಥ ಬಿಜೆಪಿ ಕಾಂಗ್ರೆಸ್ಗಳಿಗೆ ನಾವು ಓಟ್ ಮಾಡಿ ಪವರ್ ಕೊಟ್ರ ಯಾವ ನಂಬಿಕೆ ಮೇಲೆ ನಾಳೆ ದಿವಸ ಬೇರೆ ಹೆಣ್ಮಕ್ಳನ್ನು ಇದೇ ರೀತಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಮುಚ್ಚಾಕ್ತಾರೆ ಅದು ಅನನ್ಯ ಭಟ್ಟ ಆಗಿರ್ಬೋದು ಪೆಂಡಿಂಗ್ ಎಸ್ಐ ಟಿ ಮುಂದೆ ಕಂಪ್ಲೇಂಟಿನ ಫ್ರೆಶ್ ಕಂಪ್ಲೇಂಟ್ಸ್ ಐದರಿಂದ ಆರಿದೆ ಇದೆ ಅಂತೆ ಹೊಸ ಫ್ರೆಶ್ ಕಂಪ್ಲೇಂಟ್ಸ್ ಇನ್ಕ್ಲೂಡಿಂಗ್ ಅಮ್ದು ಒಂದು ಆ ಕಂಪ್ಲೇಂಟ್ ಗತಿ ಏನಾಗಬೇಕು ಅನನ್ಯ ಭಟ್ ಅವರ ವಿಚಾರ ಏನಾಗಬೇಕು ನಾನೂರ ಎಪ್ಪತ್ನಾಲ್ಕು ಹೆಚ್ಚು ಜನ ಕಳೆದೋಗಿದಾರಲ್ಲ ಅವ್ರೇನಾಗಬೇಕು ಅಲ್ಲಿ ಕಸ್ತೂರ್ಬಾ ಹಾಸ್ಪಿಟಲ್ ಇಟ್ಟಿರುವಂತಹ ಶವಗಳನ್ನು ಏನ್ ಮಾಡ್ತೀರಾ ಅಥವಾ ಶವದ ಆ ಒಂದು ಈಗ ಯಾರಿಗೆ ಅಂಡ್ ಅವ್ರ ಮಾಡ್ತೀರಾ ತಗೊಂಡ್ಬಂದ್ ಅದನ್ನ ಅಲ್ಲಿ ಇಟ್ಕೊಂತೀರಾ ಅಥವಾ ತಗೊಂಬಂದ್ ಅದನ್ನ ಏನಾದರೂ ಮ್ಯೂಸಿಯಂ ಇಟ್ಟು ಎಷ್ಟು ಧರ್ಮಸ್ಥಳದ ಸಿಕ್ಕಂತ ಅಂತ ಏನಾದ್ರೂ ಅದು ಆ ಮ್ಯೂಸಿಯಂ ಇಟ್ಟಲ್ಲಿ ಏನಾದ್ರೂ ಖಾಸಗಿ ಮಾಡ್ತೀರಾ ಯಾಕೆ ಇಷ್ಟೊಂದು ದೊಡ್ಡ ಬೇಜವಾಬ್ದಾರಿ ಅದಕ್ಕೆ ಸ್ನೇಹಿತರ ನಿಮ್ಗೆಲ್ಲ ಯಾವುದು ನಮ್ಮಂತವ್ರು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಯಾಕೆ ಸಿಎಂ ಆಗಬೇಕು ಅಂತಂದ್ರೆ ಸಾಮಾನ್ಯ ಜನರ ಪರವಾಗಿ ಕೆಲಸ ಮಾಡಕ್ಕೆ ಯಾವ ಎಮ್ ಎಲ್ ಇಲ್ಲ ಎಲ್ಲ ಶ್ರೀಮಂತರ ಪರವಾಗಿ ಪವರಲ್ಲಿರೋ ಪರವಾಗಿ ಅಂದ್ರೆ ಪ್ರಜ್ವಲ್ ಮತ್ತೆ ದರ್ಶನ್ ಕೇಸಲ್ಲಿ ತಮ್ಮ ತಮ್ಮ ರಾಜಕೀಯ ತೀಟಗಳನ್ನ ಕೇಳಿಸ್ಕೊಂಡೆ ದರ್ಶನ್ ಕೇಸಲ್ಲಿ ವರ್ಕ್ ಆಗಿದ್ದು ರಾಮನಗರ ರಾಜಕಾರಣಿ ಅಂತಾರೆ ರಾಮನಗರಕ್ಕೆ ಅವ್ರ ಸಂಬಂಧ ಅಂತಾರೆ ಸರಿ ದರ್ಶನ್ ಕೇಸಲ್ಲಿ ದರ್ಶನ್ ಕೇಸಲ್ಲಿ ಒಬ್ಬರು ರಾಜಕಾರಣಿ ಕೆಲಸ ಮಾಡಿದ್ರು ಅದಕ್ಕೋಸ್ಕರ ಅವ್ರನ್ನ ಜೈಲಿಗೆ ಹಾಕಾಯ್ತು ಪ್ರಜ್ವಲ್ ಕೇಸಲ್ಲಿ ಇನ್ನೊಬ್ಬ ಕನಕಪುರ ರಾಜಕಾರಣಿ ಕೆಲಸ ಮಾಡೋದಕ್ಕೆ ಕನ್ವಿಕ್ಷನ್ ಆಯಿತು ಆ ಧರ್ಮಸ್ ಕೇಸಲ್ಲಿ ಎಲ್ಲಾ ಪಾರ್ಟಿಯವರು ಅವರ ಏನೋ ಕೊಲೆಗಾರ ಪರಾಗವರು ಹಾಗಾಗಿ ತನಿಖೆನೇ ನಿಲ್ಸಂಗಾಯ್ತು ಅನ್ನೋದು ಇವತ್ತು ಇವರು ಕೊಡ್ತಾರಂತ ವಿಚಾರ ಜನ ಎಚ್ಚೆತ್ತು ನೋಡ್ತಾ ಇದಾರೆ ರಿಯಾಕ್ಷನ್ ಮಾಡದಿರಬಹುದು ಕಾಂಗ್ರೆಸ್ ಬಿಜೆಪಿ ನಿಮ್ಮಿಬ್ಬರಿಗೂ ಬುದ್ದಿ ಕೆಲಸ ಕಲಿಸ್ತಾರೆ ನೀವು ಏನೇ ಮಾಡಿ ಒಂದೊಂದು ನಿಜ ಈ ಎಸ್ ಐ ಟಿ ತನಿಖೆ ಸರ್ಕಾರ ಏನಾದರೂ ಕೊಲೆಗಾರ ಪರವಾಗಿ ನಿಂತು ಏನಾದರೂ ಎಸ್ಐಟಿನ ಎಸ್ಐಟಿನ ದಿಕ್ಕಿಸಕ್ಕೆ ಅಥವಾ ಸ್ಥಗಿತ ಮಾಡಕ್ಕೆ ಅಥವಾ ಮಾಡಿದ್ರೆ ಖಂಡಿತವಾಗಿ ಈ ಮ್ಯಾಟ್ರು ನ್ಯಾಯಾಲಯದ ಮುಂದೆ ಹೋಗುತ್ತೆ ಒನ್ಸ್ ನ್ಯಾಯಾಲಯ ಟೇಕ್ ಓವರ್ ಮಾಡಿದ್ರೆ ನಿಮ್ಮೆಲ್ಲರಿಗೂ ಎಲ್ಲರಿಗೂ ಇನ್ಕ್ಲೂಡಿಂಗ್ ಯಾರ್ಯಾರು ಆಟ ಆಡಿದ್ರಿ ಇವಾಗ ಅವ್ರೆಲ್ಲರ ಮೇಲೆ ಕೂಡ ಒಂದು ಮಟ್ಟದ ಷಡ್ಯಂತ್ರದ ತನಿಖೆ ಆಗೇ ಆಗುತ್ತೆ ಅಂತ ಹೇಳುತ್ತಾ ನಾವು ಯಾರು ಎದುರಲ್ಲ ಯಾಕಂತಂದ್ರೆ ನೀವೆಲ್ಲ ಒಂದಾಗಿದೆ ಅಂತ ನಮಗೆಲ್ಲ ಗೊತ್ತಿದೆ ಬುದ್ಧಿ ಕಲಸೆ ಕಲಿಸ್ತಾ ಜನ ನಿಮಗೆ ಇವತ್ತು ಅಧಿಕಾರ ಇದೆ ಅಂತೆಲ್ಲ ಇಷ್ಟೆಲ್ಲ ಉಚ್ಚಾಟ ಮಾಡ್ತಾ ಇದೀರಾ ಖಂಡಿತವಾಗಿ ಜನ ಬುದ್ಧಿ ಕಲಸೆ ಕಲಿಸ್ತಾರೆ ಬಟ್ ಒಂದಂತೂ ನಿಜ ವಿ ವಿಲ್ ವೇಟ್ ಅಂಡ್ ವಾಚ್ ನಾವು ಕೂಡ ಯಾರು ಭಯ ದಿಕ್ಕು ತಪ್ಪೋದು ಯಾರೂ ಇಲ್ಲ ವಿ ನೋ ವಿ ನೋ ತಪ್ಪಿತಸ್ಥರಿಗೆ ಅರೆಸ್ಟ್ ಆಗೇ ಆಗ್ತಾರೆ ಜೈಲಿಗೆ ಹೋಗೇ ಹೋಗ್ತಾರೆ ಶಿಕ್ಷೆ ಆಗೇ ಆಗುತ್ತೆ ನೀವು ಏನೇ ಹುಚ್ಚಾಟ ಮಾಡಿ ಒಂದಂತೂ ನಿಜ ಮೇಲೊಬ್ಬ ಇದ್ದಾನೆ ಅವನು ಜನರ ಪರವಾಗಿ ನ್ಯಾಯದ ಪರವಾಗಿದ್ದಾನೆ ನಮ್ಮ ಪರವಾಗಿದ್ದಾನೆ ನಿಮ್ಮ ನಿಮ್ ಬಗ್ಗೆ ನಾವು ಯಾರು ತಲೆ ಕೆಟ್ಟಕೊಂಡು ಅಂತ ಹೇಳುತ್ತಾ ಮಾಡಿ ಎಸ್ ಐ ಟಿ ನಿಲ್ಸಾಕಿ ಮುಚ್ಚಾಕಿ ಆ ಬಿಜೆಪಿಯವ್ರಿಗೆ ಎದುರ್ಕೊಂಡು ಮತ್ತೆ ಈ ದೊಡ್ಡ ಸ್ಥಿತಿ ಕಾಂಗ್ರೆಸ್ ಸರ್ಕಾರ ಬೇಕಾಗಿತ್ತ ಎಷ್ಟು ಬೇಜವಾಬ್ದಾರಿ ಜನ ಅಲ್ವಾ ಡಿ ಕೆ ಕುಮಾರ್ ಅವರು ಸ್ಟೇಟ್ಮೆಂಟ್ ಮಾಡ್ತಾರೆ ಎಸ್ಐಟಿ ರಿಪೋರ್ಟೇ ಬಂದಿಲ್ಲ ಸ್ಟೇಟ್ಮೆಂಟ್ ಮಾಡ್ತಾರೆ ಖಾಲಿ ಡಬ್ಬ ಅಂತ ಪರಮೇಶ್ವರ್ ಸ್ಟೇಟ್ಮೆಂಟ್ ಮಾಡ್ತಾರೆ ಖಾಲಿ ಡಬ್ಬ ಅಂತ ಮತ್ತೆ ಯಾವ ರಿಪೋರ್ಟ್ ಇಲ್ದ್ರೆ ಹೆಂಗ ಹೆಂಗೆ ನೀವೆಲ್ಲ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತೀರಾ ನೀವು ದಿನೇಶ್ ಗುಂಡೂರಾವ್ ಲೆಫ್ಟಿಸ್ಟ್ ಅಂತ ಹೇಳ್ತೀರಾ ಎಸ್ ಐ ಟಿ ರಿಪೋರ್ಟ್ ಇದೆಯಾ ನಿಮ್ಮಲ್ಲಿ ಬಳಿ ಅಂದ್ರೆ ಯಾವ ಯಾವ ಮಟ್ಟದಲ್ಲಿ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾ ಇದೀರಾ ಅಲ್ಲಿಗೆ ಹೋಗಿ ಅವ್ರ ಕಾಲಗಳಿಗೆ ಬಿದ್ದು ಅವ್ರ ಕಾಲಗಳಿಗೆ ಬಿದ್ದ ಮೇಲೆ ನೀವು ನ್ಯಾಯ ಕೊಡ್ತೀರಂತ ಜನರಿಗೆ ನಂಬಿಕೆ ಇದೆಯಾ ಖಂಡಿತ ಇಲ್ಲ ವಿಲ್ ಚಾಲೆಂಜಸ್ ಥ್ಯಾಂಕ್ ಯು